ಸತ್ತಾಗ ಮಾತ್ರ ಮುಂದುವರಿಸಬೇಕು ಬಿಟ್ರೆ ಅವ ಜೀವಂತ ಇರುವಾಗ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು, ಅದೇ. ಹಾಗಾದ್ರೆ ಆಗ್ತದೆ. ಯಾರು ಹಾ, ಅದೇ.
ಅದು ನಾವು ಬಿಟ್ಕೊಡ್ಬೇಕಲ್ಲ. ನಾವು ಬಿಡುವುದಿಲ್ಲ ಅಂತ.
ಅವ ಸಾಯ್ಬೇಕು ಅಂತಿಲ್ಲ, ಅವನು ಸೋತ್ರ ಆಗ್ತದೆ.
ಹೌದೌದು, ನಾವು ಬಿಡುವುದಿಲ್ಲ ಅಂತ.
ನೀನು ಒಟ್ಟು ಒಟ್ಟು ಹೇಳ್ಬಾರ್ದು ನನ್ನ ಹತ್ರ, ಗೊತ್ತಾಯ್ತಾ?
ಎಲ್ಲ ನಾವು ಬಿಡುವುದಿಲ್ಲಪ್ಪ.
ಹಾಗಾದ್ರೆ ನಾನು ಬಿಟ್ಟು ಹೋಗ್ಲಿಕ್ಕೆ ಬಂದವಲ್ಲ.
ಸರಿ.
ನಿಮ್ಮನ್ನು ಕಟ್ಲಿಕ್ಕೆ ಬಂದವ.
ಸರಿ, ನೋಡುವ.
ಕಟ್ಟಿಸ್ಕೊಳ್ತೀಯ ಹೋಗ್ತೀಯ?
ನೋಡುವ, ನಾನು ಹೋಗ್ತೇನೆ.
ಪುಟ್ಟಿ ಬ್ರಹ್ಮಾಂಡವನ್ನು ಸಾವಿರದ ದುಷ್ಟನಲ್ಲಿ ನಮ್ಮ ಎದುರಿತ ಶತ್ರುಗಳನ್ನು ಗೆಳೆದ ಹಿಂಡುವ.
ಈ ಬ್ರಹ್ಮಾಂಡವನ್ನು ಚೂರುಡಿಪೆ ನಮ್ಮ ಶತ್ರುಘ್ನ ದೇವರನ್ನು ಕೊಂದವ ಯಾರು? ಹೋಗಿ ನೋಡ್ತೇನೆ.
ತಕ್ಕ ತಕ್ಕ ತಕ್ಕ
ಕೆಲವು
ಮಧನಿನೋ ಯಾವ ಮದನಿಂದ ನಿಷ್ಠೆಯನ್ನು ದ್ವೇಷವನ್ನು ಗಳಿಸಿಕೊಂಡಿರುವುದಕ್ಕೆ ಕೇಳು ಗೆಳೆಯರ ಫಲವನ್ನು ಕೊಳ್ಳಿಸು.
ಕೆಲವು ಮಧಾಂಧ ನೀನು ನಮ್ಮ ಶತ್ರುಘ್ನ ದೇವರನ್ನು ಕೊಂದೆಯಲ್ಲ, ನಿನ್ನನ್ನು ವಿರೋಧಿಸುವುದಕ್ಕೆ ಬಂದಿದ್ದೇನೆ.
ನನ್ನ ವಿರೋಧವೇ?
ದುರಕೆ ಶತ್ರುಘ್ನ
ಏ, ಕಣ್ಣು ಬಿಟ್ಟು ನೋಡು ನೀನು.
ಹ್ಮ್. ಆ.
ನಾನು ಮದಾಂಧನು, ಯಾರು ಏನು ಅಂತ ಅರ್ಥ ಆದಿತ್ತು ನಿನಗೆ.
ಹ್ಮ್.
ಯಾವುದೋ ಭಾವನೆಗೊಳಗಾಗಿ, ಯಾವುದೋ ವಿರೋಧಕ್ಕೊಳಗಾಗಿ ಎಲವ ಮದಾಂಧ ನೀನು.
ಆ. ಹ್ಮ್. ಹೌದೌದು.
ನೀ ಹನುಮನಲ್ಲವ?
ಹ್ಮ್.
ಒಬ್ಬ ಹನುಮನಾಗಿ, ವಿದ್ಯಾಬುದ್ಧಿ ಸಂಪನ್ನನಾಗಿ, ಜ್ಞಾನಿಯಾಗಿ, ವಿವೇಕಿಯಾಗಿ, ಹೆಚ್ಚೇನು ವ್ಯಾಕರಣ ಪಂಡಿತನಾಗಿ ನನ್ನನ್ನು ಮದಾನ ಅಂತ ಕರಿತೀಯ?
ಹ್ಮ್. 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 ಆ. ಹ್ಮ್. ಹ್ಮ್. ಹ್ಮ್.
ಸರಿಯಲ್ಲ ನಿನಗೆ.
ಆ.
ಆದ್ರೆ ನಾನು ಮಾಡಿದ್ದಕ್ಕಾಗಿ ಹೇಳಿರಬಹುದು ನೀನು.
ಹ್ಮ್.
ಮಾಡ್ಲಿಕ್ಕೆ ಕಾರಣ ದೂರಕ್ಕೆ ಶತ್ರುಘ್ನ ಮುಂದಾದ ನನ್ನ ಮಾವ ವೀರಮಣಿ ಅವನನ್ನ ಕೊಂದ.
ಏನು? ಹ್ಮ್. ಹಾ ಹಾ ಹಾ. ಹ್ಮ್.
ಆ ಕಾರಣಕ್ಕೆ ಬೇಕಾಗಿ ನಿಮ್ಮ ಒಡೆಯನ ತಮ್ಮನನ್ನ ನಾನು ಸಂಹಾರ ಮಾಡಿದ್ದು, ನಾನು ಕೊಂದಿದ್ದು.
ಹ್ಮ್. ಆ. ಹ್ಮ್. ಹ್ಮ್.
ಇದಕ್ಕೆ ನಿನ್ನದೇನು?
ನನಗೆ ಸಿಟ್ಟು ಬರುವುದಕ್ಕೆ ಕಾರಣ ಏನು? ನೀ ಮಾಡಿದ್ದೇನು?
ಏನು?
ಸೀತಾವಲ್ಲಭಗೆ ನೀನು ಸೀತಾವಲ್ಲಭಗೆ ನೀನು ದುಃಖವನಿತ್ತು ಘಾತಕ ಕೈದವನು, ದುಃಖವನಿತ್ತು ಘಾತವ ಗೈದವನು. ಖ್ಯಾತವಾಗಿ ತ್ರೈಮೂರ್ತಿಯೋಳಿಗೆಂದು, ಖ್ಯಾತವಾಗಿ ತ್ರೈಮೂರ್ತಿಯೋಳಿಗೆಂದು ಈ ತೆರಗೈದೆಯ ಈಶ, ಈ ತೆರಗೈದೆಯ. ಸೀತಾವಲ್ಲಭಗೆ ನೀನು ದುಃಖವನಿತು ಘಾತವಗೈದವನು, ದುಃಖವನಿತು ಘಾತವಗೈದವನು. ಆ
ನನಗೆ ಇಷ್ಟು ಸಿಟ್ಟು ಬರುವುದಕ್ಕೆ ಕಾರಣ ಏನು?
ಏನು?
ತ್ರಿಮೂರ್ತಿಗಳಲ್ಲಿ ನೀನೊಬ್ಬ, ರಾಮ ಯಾರು ಅಂತ ನಿನಗೂ ಗೊತ್ತುಂಟು.
ಆ ಹ್ಮ್ ಹ್ಮ್
ಈಗ ಆದದ್ದೇನು? ಯಾವುದಾದರೂ ಸಹಿಸಿ ಏನು, ರಾಮನಿಗೆ ತೊಂದರೆ ಆಗುವುದನ್ನು ನಾನು ಸಹಿಸುವುದಿಲ್ಲ.
ಹ್ಮ್ ಹ್ಮ್ ಯಾಕೆ ಯಾಕೆ ಸಹಿಸುವುದಿಲ್ಲ?
ಯಾರು ಬಂದಿದ್ದಾರೆ ಎನ್ನುವ ಪ್ರಶ್ನೆ ಇಲ್ಲ. ರಾಮ ಬಂಟ ಹನುಮನ, ರಾಮ ದಾಸ ಹನುಮನ.
ಹಾ ಹ್ಮ್
ಹಾಗಾಗಿ ಸೀತಾವಲ್ಲಭೆಗೆ ನೀನು ದುಃಖವನ್ನು ತಂದಿಟ್ಟಿದ್ದೀಯ, ಘಾತುಕ ಎಸಗುತ್ತಾ ಇದ್ದೀಯ.
ಹ್ಮ್ ಹ್ಮ್ ಹ್ಮ್
ಇದು ಅಪರಾಧ ಅಂತ ಖಂಡಿಸುವುದು ನಾನು.
ಹನುಮ,
ಆ
ವನದೊಳು ಮೇರೆದಿರುವ ಕೃಷ್ಣ ವನದೋಳು ಮೆರೆದಿರುವ ಕೋಡಗ ನಿಂಗೆ ಮನುಜನು ಸುಸ್ನೇಹವ, ಕೋಡಗ ನಿಂಗೆ ಮನುಜನು ಸ್ನೇಹ. ಎಣಿಸಲಾಶ್ಚರ್ಯವೋ ಎಣಿಸಲಾಶ್ಚರ್ಯವೋ ರಾಮನು ನಿನಗಿಂತ ಕನಿಕರ ವ್ಯಾತಕೀಗ, ರಾಮನು ನಿನಗಿಂತ ಕನಿಕರ ಯಾತಕೀಗ.
ಹ್ಮ್.
ವನಗಳು ಮೆರೆದಿರು ಕೋಣಗನಿಂಗೆ ಮನುಜರ ಸುಸ್ನೇಹ.
ಅಯ್ಯ ಕಪಿಯೇ,
ನನ್ನ ರಾಮನಿಗೆ ಅನ್ಯಾಯವಾಯಿತಲ್ವಾ?
ರಾಮನಿಗೆ ಅನ್ಯಾಯವಾಯಿತು.
ಹೌದೌದು.
ನಾನು ಹೀಗೆ ಮಾಡುವರೆ ಕಾರಣ ಏನು ಗೊತ್ತುಂಟ?
ಏನು?
ನನ್ನ ಮಾವನಿಗೆ ಅನ್ಯಾಯವಾಯಿತು ಇಷ್ಟೇ.
ಓಹೋ. ಹ್ಮ್ ಹ್ಮ್ ಹ್ಮ್.
ನಿನ್ನ ರಾಮನಿಗೆ ಶತ್ರುಘ್ನ ಅಳಿದಾಗ ನೋವಾಯಿತು, ಅನ್ಯಾಯ ಆಯಿತು ನಮ್ಮಿಂದ.
ಆ. ಹೌದೌದು. ಆ.
ಅದೇ ರೀತಿಯಾಗಿ ಶತ್ರುಘ್ನಿಂದ ನನ್ನ ಮಾವ ಅಳಿದಾಗ ನಮಗೆ ನೋವಾಯಿತು.
ಹ್ಮ್. ಆ. ಹ್ಮ್. ಓಹೋ.
ಹಾಗಾಗಿ ಇಷ್ಟು ಮಾಡಬೇಕಾಯ್ತು.
ಹ್ಮ್ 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 ಹ್ಮ್
ಅಲ್ಲಿಗಲ್ಲಿಗೆ ಸರಿ ಅಲ್ವಾ? ಹಾಗಾದ್ರೆ ರಾಮ ಎಂಬವ ಒಬ್ಬ ಮಾನವ, ನೀನು ಕಾಡಿನಲ್ಲಿ ತಿರುಗಾಡುವಂತ ಕೋಡಗ ಕಪಿ ನೀನು.
ಹ್ಮ್. ಆ. ಹ್ಮ್. ಆ. ಹೌದೌದು. ಹ್ಮ್.
ಈ ಕಪಿಗೂ ಮಾನವನಿಗೂ ಎಂತ ಸಖ್ಯ ಮಾರಾಯ.
ಆ. ಹ್ಮ್ ಹ್ಮ್
ಅರೇ ರೇ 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 ರೇ, ನಿಮ್ಮೊಳಗೆ ಅಷ್ಟು ಸಖ್ಯ ಉಂಟು.
ಹ್ಮ್ ಹ್ಮ್.
ಹಾಗಾದ್ರೆ ನಿಮ್ಮೊಳಗೆ ಅಷ್ಟು ಸಂಬಂಧ ಉಂಟು.
ಆ.
ಅದೇ ರೀತಿಯಲ್ಲಿ ಮಾನವ ಮತ್ತು ದೇವನಿಗೆ ಸಂಬಂಧ ಉಂಟು.
ಹ್ಮ್. ಹಾ ಹಾ ಹಾ.
ಹಾ, ನಿಮಗೆ ಒಡೆಯ ಮತ್ತು ದೂತನ ಸಂಬಂಧ, ನನಗೆ ಮಾವ ಮತ್ತು ಒಳಿಯನ ಸಂಬಂಧ.
ಆ. ಹ್ಮ್. ಹೌದೌದು. ಹ್ಮ್. ಹೌದೌದು.
ಹಾಗಾಗಿ ನಾನಿಷ್ಟು ಮಾಡಬೇಕಾಯಿತು.
ಹ್ಮ್.
ಇನ್ನೂ ಮತ್ತು ನಿಲ್ಲುವುದಿಲ್ಲ.
ಆ.
ಇದನ್ನು ವಿರೋಧಿಸುವುದಕ್ಕೆ ಯಾರೆಲ್ಲ ಬರ್ತಾರೋ ಅವರನ್ನೆಲ್ಲ ಈಗ ಮುಗಿಸುತ್ತಲೇ ಹೋಗ್ತೇನೆ.
ಆ. ಹೌದಾ?
ನನ್ನ ಮಾವನ ಸಾವಿಗೆ ಒಂದು ತಾರ್ಕಿಕವಾದಂತೆ ಅಂತ್ಯ ಸಿಗುವ ತನಕವೂ ಈಶ ಈ ನೆಲೆ ಬಿಟ್ಟು ಕದಲುವುದಿಲ್ಲ.
ಆ. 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 ಸರಿ.
ಇಲ್ಲಿಯೇ ಇರುವುದು, ಇಲ್ಲಿಯೇ ವಿರೋಧಿಸುವುದು.
ಆ. ಆ.
ಈಗ ನಿನಗೆ ಹೇಳ್ತೇನೆ, ಮಾಡಿದ್ದು ತಪ್ಪಾಯಿತು.
ಆ. ಆ.
ಹಾ
ನನಗೆ ಮತ್ತೆ ಶತ್ರುಘ್ನ ಇದ್ದು ನಮಸ್ಕಾರ ಮಾಡೋದು ಬೇಡ, ಅವ ಬಿದ್ದೋದ.
ಹಾ
ಇದ್ದವ ನೀನೊಬ್ಬ ಸಾಕು.
ಹಾ
ರಾಮನ ಕರ್ಕೊಂಡು ಬರ್ತೇನೆ.
ಹಾ
ರಾಮ ಬಂದ ತಕ್ಷಣ ನೀನೇನು ನೋಡ್ಕೋ, ನಾವು ಮಾಡಿ ತಪ್ಪಾಯ್ತು ಅಂತ ಒಂದು ಶರಣಾಗು, ನಿನಗೂ ಬದುಕುವುದಕ್ಕೆ ಅವಕಾಶ ಕೊಡ್ತೇನೆ.
ಹಾ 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 ಹಾ
ಅದಲ್ಲ, ಅವನ ಪಕ್ಕದಲ್ಲಿ ಸಣ್ಣ ಜಾಗ ಉಂಟು,
ಹಾ ಬೀಳ್ಲಿಕ್ಕೆ.
ಹೌದು ಬೀಳಲಿಕ್ಕೆ, ಅಲ್ಲೇ ನಿನ್ನ ಕೆಡಗುತ್ತೇನೆ.
ಹಾ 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 ನಾ ಬಿದ್ದರೆ ಮತ್ತೆ ಬಂದ್ರೆ ಅದು ಸ್ಥಳ ಉಂಟು, ಮತ್ತಿಲ್ಲ, ಇದು ಕೊನೆ.
ಯಾವ್ದಾದೀತು? ಅಲ್ಲ, ಅಲ್ಲಿ ಮತ್ತಿಲ್ಲ, ಒಂದೇ ಸ್ಥಳ ಉಂಟು ಅಲ್ಲಿ ನೋಡಲ್ಲಿ, ಶತ್ರುಘ್ನ ಪಕ್ಕದಲ್ಲೇ ಉಂಟು.
ಹೌದಾ? ಅಡ್ಡಿಲ್ಲ. ಈ ಗಡಿಬಿಡಿಲದೊಂದು ಆಯ್ಕೆ ಮಾಡ್ಕೊಂಡದ್ದು ಒಳ್ಳೇದಾಯ್ತು.
ಹೌದೌದು.
ಹಾ ನೋಡುವ, ನನಗೋ ಇನ್ನೊಬ್ಬರಿಗೋ ಯಾರಿಗೋ ಒಬ್ಬರಿಗೋ.
ನಾವು ನೋಡು ಬೀಳಿಸುವುದು, ನೀವು ಬೀಳುವುದು.
ಹಾ ಹೌದಾ? ಹಾ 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 ಕಲ್ಪನೆ ಬಹಳ ಒಳ್ಳೇದು.
ನಾವು ಬರುವುದಕ್ಕಿಂತ ಮೊದಲು, ನಾವು
ಹೌದಪ್ಪ.
ಬರುವ ಮೊದಲು ನಮ್ಮೂರಲ್ಲಿ ಮಾವನ ಕಡೆ ತುಂಬಾ ಜನ ಬಿದ್ದಿದ್ದಾರೆ.
ಹಾ ಹೌದು. ಹಾಗಾಗಿ ಹಾ
ನಾನು ಬಂದ ಮೇಲೆ ನೋಡ, ಈ ಕಡೆ ಎಲ್ಲ ನಿಮ್ಮೂರು ಬಿದ್ದಿದ್ದಾರೆ.
ಹೌದು, ಒಂದು ಕಡೆ ನಿಮ್ಮ ಉಂಟು.
ಒಂದು ಜಾಗ ಉಂಟು, ಅದರ ಅಡಿಯಲ್ಲಿ ಒಂದು ಉಂಟು, ಅದು ನಿನಗೆ ಹೇಳು.
ಹಾ ಹಾ ಹಾ
ಜಾಗ ಆದೀತೋ, ಹೋರಾಟ ಮುಂದುವರಿಸ್ತೀಯೋ
ಹೋರಾಟ ಬಿಡು ಪ್ರಶ್ನೆ ಇಲ್ಲ.
ಅಂದ್ರೆ?
ಅಂದ್ರೆ ಹೋರಾಟ ಮಾಡ್ಲಿಕ್ಕೆ ಬಂದವ ನಾನು. ನನ್ನ ರಾಮನಿಗೆ ತೊಂದರೆ ಆದವರನ್ನು ಯಾರಾದ್ರೂ ವಿರೋಧಿಸುವುದೇ?
ಹೌದಾ? ನಾನು ಬಿಡುವುದಿಲ್ಲ.
ನೋಡೋಣ ಬಾ.
ಪುರಹರನು ಮನದೊಳಗೆ ಯೋಚಿಸಿ, ಪುರಹರನು ಮನದೊಳಗೆ ಯೋಚಿಸಿ, ದುರವೆಸಗೆ ನಾವು ಬಯರೆಂದಿಗೂ, ದುರವೆಸಗೆ ನಾವು ಉಭಯರೆಂದಿಗೂ, ಬರದು ಜಯವೀರ್ವರಿಗೆ ಸಾವಿರ ವರುಷ ಎಣಗಿದಡೆ, ಬರದು ಜಯವೀರ್ವರಿಗೆ ಸಾವಿರ ವರುಷ ಹೆಣಗಿದಡೆ, ಸರಿಯಿದಲ್ಲವೆನುತ ಕ್ಷಮೆಯನು ಧರಿಸಿ,
ಹೌದು,
ಸರಿಯಿದಲ್ಲವೆನುತ ಕ್ಷಮೆಯನ್ನು ಧರಿಸಿ ಪವನ ಜನನು ವಿನಯದಿ ಕರೆದು ಪೇಳಿದನಾಗ ಅತಿ ಮಾಧುರ್ಯ ವಚನದಲ್ಲಿ. ಆ
ಯುದ್ಧ ಮಾಡುತ್ತಾ ಕೆಲವು ಕಾಲ ಕಳೆದೇ ಹೋಯಿತು. ಹಾಗಾದ್ರೆ ಯುದ್ಧ ಮುಂದುವರಿಸುವುದೇ? ಜಯ ಮತ್ತು ಅಪಜಯ ನಿರ್ಣಯ ಆಗಲೇ ಇಲ್ಲ. ಏನಾದೀತು? ಒಂದು ದರ್ಪಣದ ಮುಂದೆ ನಾವು ನಿಂತುಕೊಂಡ್ರೆ ನಾವು ಹೇಗಿದ್ದೆವೋ ಹಾಗೆ ಕಾಣುವುದಲ್ವೇ?
ಈ ಹನುಮಂತ ಅಂದ್ರೆ ನನ್ನ ದರ್ಪಣ ಇದ್ದಾಗೆ, ನನ್ನ ಅಂಶ ಅವನಲ್ಲಿ ಉಂಟು. ಮತ್ತು ಸೋಲು ಗೆಲುವು ನಿರ್ಣಯ ಆಗುವುದು ಹೇಗೆ? ಎರಡು ಸಮಾನ ಹನುಮರಿದ್ದರಾದಾಗ, ಎರಡು ಶಿವರಿದ್ದರಾದಾಗ ಸೋಲು ಗೆಲುವು ಉಂಟ? ಆಗುವುದಿಲ್ಲ. ಇಲ್ಲಾದ ಅವಸ್ಥೆ ಅದೇ. ಏನು ಮಾಡುವುದು? ಹಾ, ಇದೇ ಸರಿ.
ಯುದ್ಧವ
ಹನುಮ
ವೀರಬಾ ಶ್ರೀರಾಮ ಕಿಂಕರ ಆ ವೀರಬಾ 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 ಶ್ರೀ ರಾಮ ಕಿಂಕರ ವೀರ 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 ವೀರಬಾ ಶ್ರೀ ರಾಮ ಕಿಂಕರ ರಾಮ ಕಿಂಕರ ಮಾರುತಾತ್ಮಜ ತಾಳು ಸೈರಣಿ ಮಾರುತಾತ್ಮಜ ತಾಳು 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 ಸೈರಣೆ. ವೀರಮಣಿ ಶತ್ರುಘ್ನ ವಾಹಿನಿ ವೀರಮಣಿ ಶತ್ರುಘ್ನ ವಾಹಿನಿ ಧಾರಿಣಿಯೋಳಿ ತೊಲಗಿದೆ. ವೀರಮಣಿ ಶತ್ರುಘ್ನ ವಾಹಿನಿ ಧಾರಿಣಿಯೋಳಿ ಗಲಿದೆ. ಆ ವೀರಮಣಿ ಶತ್ರುಘ್ನ ವಾಹಿನಿ ಧಾರಣಿಯೋಳಿ ತೊಲಗಿದೆ. ಆ
ಹನುಮ, ಹಾ ಹಾ ಹಾ, ಸಮರ್ಥನಿದ್ದೀಯ ನೀನು, ವೀರನೂ ಹೌದು ನೀನು.
ಆ ದೇವರು ಸ್ವರ ಬದಲಾಯಿತಾಗೆ ಸಂತೋಷದ ವರ ಇದು.
ಸಂತೋಷವಾಯಿತು ಅಲ್ವೇನೋ? ಹಾ, ವೀರಬಾಬಾ ಹನುಮ.
ಆ ಹಾ ಹಾ ಆ ಹ್ಮ್
ಅಷ್ಟೇ ಅಲ್ಲ, ಶ್ರೀರಾಮನ ಕಿಂಕರನು ನೀನು ಹೌದು ಅಲ್ವೇ?
ದ್ವಾರಕಕ್ಕೆ ಹೋಯ್ತಿ.
ಹಾ, ಸಂತೋಷ.
ಆ ಹ್ಮ್
ನಿನ್ನ ಬಲವನ್ನು ನೋಡಿ ಸಂತೋಷ ಆಯ್ತು ನನಗೆ.
ಆ ಮತ್ತೆ ಆ ಬರ್ತಾ ಇದ್ದೇನಲ್ಲ,
ಹನುಮ, ಬಾಯಿಗೆ ಬರೇ ಮೆಚ್ಚಿದ್ದಷ್ಟೇ ಅಲ್ಲ, ಮೆಚ್ಚಿದ ಬಳಿಕ
ಮತ್ತೇನು? ಆ
ನಾವೆಲ್ಲ ಸುಮ್ಮನೆ ಹೋಗುವರಲ್ಲ, ಏನಾದ್ರೂ ಕೊಟ್ಟೇ ಹೋಗುದು ನಾವು, ಕೊಡಬೇಕು.
ಹೌದಪ್ಪ, ಹೌದು. ಆ ಹ್ಮ್ ಹ್ಮ್
ನೋಡು, ಒಂದೆಡೆಯಲ್ಲಿ ವೀರಮಣಿಯ ಸೇನೆ, ಇನ್ನೊಂದೆಡೆಯಲ್ಲಿ ಶತ್ರುಘ್ನ ಸಹಿತವಾಗಿ ಅವನ ಸೇನೆ ಎಲ್ಲ ಬಿದ್ದಿವೆ.
ಹೌದೌದು. ಶತ್ರುಘ್ನನ ಸೇನೆ. ಆ ಹ್ಮ್ ಓ ಆ
ಈ ಸಂದರ್ಭದಲ್ಲಿ ಜಯಾಪಜಯ ನಿರ್ಣಯ ಅಸಾಧ್ಯ, ಸ್ವಲ್ಪ ಕಷ್ಟ.
ಹ್ಮ್ ಕಷ್ಟ. ಹಾ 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 ಆ
ಹಾ, ಅಂದ್ರೆ ಇನ್ನೂ ನಷ್ಟ ಆಗಬಾರ್ದು, ಆಗ ಕಷ್ಟ ನೋಡು.
ಹಾ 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 ಆದ ನಷ್ಟ ಹೇಗೂ ಆಯಿತು.
ಹೌದು, ಇನ್ನಾಗಬಾರ್ದು.
ಹಾ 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 ಆ
ಆ ಕಾರಣಕ್ಕೆ ನಾನು ನಿನಗೆ ಮೆಚ್ಚಿದ್ದೇನೆ.
ಆ
ಏನ್ ಬೇಕು ಕೇಳು, ನಾನೇ ಕೊಡ್ತೇನೆ.
ಏನಲ್ಲ
ಅದೇ ಏನು ಬೇಕು ಕೇಳು.
ನಾನಾ?
ಹಾ,
ವರವ್ಯಾತಕೊ ಎನಗೆ, ವರವ್ಯಾತಕೊ ಎನಗೆ, ವರವ್ಯಾತಕೊ ಎನಗೆ, ರಾಮನ ಕರುಣಾರಸದೊಳಗೆ, ರಾಮನ ಶ್ರೀರಾಮನ ರಾಮನ ಕರುಣಾರಸದೊಳಗೆ ಇರುತ್ತೀಹ ನಿನ್ನಯ ಹಂಗೆನಗೆ
ರಾಮನ ಇರುತಿಹೆ
ಇರುತಿಹ ನಿನ್ನಯ ಹಂಗೆನಗೆ ತಕೆ ತೆರಳಲು ಬಂದಿಯ ಪಥವನೆ ಬಿಡಿಯುತ್ತ. ಇರುತ್ತ ನಿನ್ನಯ ಹಂಗೆನಗೆ ತಗೆ ತೆರಳಲು ಬಂದಿಯ ಪಥವನೆ ಬಿಡಿಯುತ್ತ.
ವರವ್ಯಾತಕೋ ನನಗೆ
ಯಾವ ವರ ಬೇಕಿದ್ರೆ ಕೇಳು.
ರಾಮನ ಕರುಣಾರಸದೊಳಗೆ ಇರುತ್ತಿರ ನಿನ್ನ ಹಂಗಿ ನನಗೆ ಯಾತಕ್ಕೆ
ರಸ ಹೇಗುಂಟು ವರ ಕೇಳು ಅಂತ ಹೇಳುದು ನಾನು.
ಬೇಕಾಗಲಿಲ್ಲ. ರಾಮನಲ್ಲಿಯೇ ಇದ್ದವ ನಾನು. ರಾಮನ ಬಂಟನಾದ ನನಗೆ ನಿನ್ನಿಂದ ವರ ಯಾಕೆ ಬೇಕು?
ಓ, ಕೊಡು.
ಅಗತ್ಯ ಇಲ್ಲ.
ಕೊಡುವುದಕ್ಕೆ ಶಕ್ತನಾಗಿರುವಂತ ರಾಮನಿರುವಾಗ
ನೀನೇನು ಕೊಡುವುದು?
ಒಬ್ಬ ಈಶ ನಾನು, ತ್ರಿಮೂರ್ತಿಗಳಲ್ಲಿ ಒಬ್ಬ ಜಗದೀಶ ನಾನು,
ಹೌದು. ಹ್ಮ್
ದಿಗಂಬರ ನಾನು.
ಆ
ನಾನು ಒಲಿದು ನಿಂತಾಗ ಬೇಡ ಅಂತ ಹೇಳಬಾರದು. ಕಾರಣ ಏನು ಗೊತ್ತುಂಟ?
ಏನು?
ಇದು ನಿಮ್ಮ ಒಡೆಯನಿಗೂ ಸಹ್ಯ ಅಲ್ಲ.
ಆ
ಇನ್ನೊಂದು ಸಂದರ್ಭ ನಿಮ್ಮ ಒಡೆಯನೂ ನನ್ನ ಮಾತನ್ನು ಕೇಳಿದ್ದ, ನೆನಪು ಮಾಡ್ಕೊ ನೀನು.
ಆ ಹೌದಾ? ಹಾ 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 ಆ
ಹಾ, ಹಾಗಾಗಿ ಈಗ ನಾನು ಕೇಳ್ತಾ ಇದ್ದೇನೆ, ನಿಮ್ಮ ಒಡೆಯ ನೀನು ಕೇಳಲಿಲ್ಲ ಅಂತ ರಾಮ ಬೇಸರ ಮಾಡ್ಕೊಳ್ತಾನೆ.
ಆ ಹೌದಾ?
ಆ ಕಾರಣಕ್ಕೆ ಏನ್ ಬೇಕು ಕೇಳ,
ಹೇಳದಿದ್ರೆ ನಮ್ಮ ಒಡೆಯನಿಗೆ ಬೇಸರ ಆಗ್ತದೆ.
ಅನುಮಾನವೇ ಇಲ್ಲ.
ಹಾಗಿದ್ರೆ ಕೇಳ್ತೇನೆ.
ಹಾ,
ಒಲಿದರ ಬೇಡುವನು, ಒಲಿದರ ಬೇಡುವನು, ದ್ರೋಣಾಚಲದೆಡೆಗೈದುವನು, ದ್ರೋಣಾಚಲ.
ಕಳಿವನ ಸಂಜೀವನವನ್ನು ತರುದಿಯ, ಕಳಿವನ ಸಂಜೀವನವನ್ನು ತರುದಿಯ, ನೆಲದೊಳಗುರುಳಿಯ ಹೆಣಗಳ ಕಾದಿರು. ಕಳಿವನ ಸಂಜೀವನವನ್ನು ತರುದಿಯ, ನೆಲದೊಳಗುರುಳಿಯ ಹೆಣಗಳ ಕಾದಿರು.
ದೇವ್ರೇ, ಆದೀತು.
ಓ
ರಾಮನಿಗೂ ಬೇಸರ ಆಗಬಾರದು.
ಹ್ಮ್ ಹ್ಮ್
ಒಲಿದರೆ ಬೇಡುವೆನು, ಒಂದು ಬೇಡ್ತೇನೆ ನಾನು.
ಕೇಳು, ಕೊಡ್ತೇನೆ.
ನಾನು ಈಗ ಸಂಜೀವನಿ ತರುವುದಕ್ಕಾಗಿ ಪರ್ವತಕ್ಕೆ ಹೋಗ್ತೇನೆ. ಸಂಜೀವನಿ ಪರ್ವತಕ್ಕೆ,
ದ್ರೋಣಾಚಲಕ್ಕೆ ಹೋಗ್ತೀಯ ನೀನು?
ದ್ರೋಣಾಚಲಕ್ಕೆ ಹೋಗಿ ಸಂಜೀವಿನಿಯನ್ನು ತೆಗೆದುಕೊಂಡು ಬರ್ತೇನೆ.
ಹಾ ಹಾ
ಅಂದ್ರೆ ಬದುಕಿಸುವುದಕ್ಕೆ ಇವರನ್ನು.
ಸರಿ.
ಅಲ್ಲಿಯವರೆಗೆ ಬಿದ್ದವರು ಯಾರು ವ್ಯತ್ಯಾಸ ಆಗಬಾರದು.
ಹಾ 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 ಹಾ
ಒಂದು ಸ್ಥಳ ಹಾಗೆ ಉಂಟು, ಅದು ಇರಲಿ, ಕೊನೆಗೆ ನೋಡುವ. ಉಳಿದವರಿಗೆ ಏನೂ ತೊಂದರೆ ಆಗಬಾರದು.
ಹಾ
ದಯಮಾಡಿ ಶಿವದೇವರಲ್ಲಿ ಬೇಡ್ಕೊಳ್ಳುವುದು, ಈ ಹೆಣಗಳ ರಕ್ಷಣೆ ನಿಮ್ಮಿಂದ ಆಗಬೇಕು ಅಂತ.
ಹಾ ಏನು ಏನ್ ನಾನು ಹೆಣ ಕಾಯೋಣ?
ಕೊಡುವವ ಇದಕ್ಕೆ ಕೇಳಿದ್ರು ನಾನು ಬೇಡ್ತಾ ಇದ್ದೇನೆ, ಕೊಡದೆ ಇರ್ಲಿಕ್ಕೆ ಆಗ್ತದ?
ಸ್ಮಶಾನವಾಸಿ ಹೆಸರೇ ಉಂಟು ನನಗೆ.
ಆ ಹೌದಪ್ಪ.
ಹಾಗಾದ್ರೆ ಬಿದ್ದ ಹೆಣದ ದೇಹದ ಬಿಸಿ ಆರಿದ ಮೇಲೆ ಯಾವ ಸಂಜೀವಿ ನೀವು ಕೆಲಸ ಮಾಡುವುದಿಲ್ಲ.
ಆ ಇಲ್ಲ,
ದೇಹದ ಬಿಸಿ ಆರುವ ತನಕ ನೀ ತರಬೇಕು.
ಆಯ್ತು,
ಆರದ ಹಾಗೆ ನಾ ಕಾಯ್ತೇನೆ.
ಆದೀತು ಸ್ವಾಮಿ, ಬರ್ತೇನೆ.
ಹೋಗಿ ಬಾ.
ಪುರಹರ ಧೀರ ನೀನಯತ ಎನಗೊಂದು ಸಂಶಯವು.
ಸಂಜೀವಿನಿ ತಂದಾಯ್ತು. ಕೊಡು. ಯಾರಿಗೆ ಕೊಡುದು?
ಈ ಅದನ್ನೇನ್ ಮಾಡ್ತೀಯಳು?
ಅದೀಗ ಬಿದ್ದವರನ್ನು ಎಬ್ಬಿಸುವುದು.
ಅವರನ್ನು ಕಾಯ್ತಾ ಇದ್ದವ ನಾನು, ಅವರಿಗೆ ಅಧಿಕಾರಿ ನಾ ಈಗ ನನ್ ಕೊಡು
ಹೌದು, ಈಗ ಎಲ್ರಿಗೂ ಅಧಿಕಾರ ನೀನೇನಾ?
ಕೊಡು.
ರಾಮಸೇನೆಗೂ?
ಎಲ್ಲ ಹೆಣ, ಎಲ್ಲರೂ ಹೆಣವೇ ಅಲ್ವಾ?
ಹೌದೌದೌದು.
ಹೆಣವನ್ನ ಕಾದಿರು ಅಂತ ಹೇಳಿದ್ಯಾ ನೀನು.
ಆ
ಹೆಣದ ದೇಹದ ಬಿಸಿ ಆರದ ಕಾಯ್ತಾ ಇದ್ದೇನೆ.
ಹೌದು, ಅಲ್ಲ ಕೊಡಬಹುದು.
ಕೊಡು ಕೊಡು.
ಈಗ ರಕ್ಷಣೆ ಮಾಡುವುದು ಯಾರನ್ನ?
ಓ, ಈ ಕಡೆಯವರಿಗೆಲ್ಲ ಹಾಕ
ಯಾವ ಕಡೆಯವರು ಅವರು?
ನೋಡು.
ಹಾ,
ಶತ್ರುಘ್ನ ಕಡೆಯವರು, ಶತ್ರುಘ್ನ ಕಡೆಯವರು ಅವರು, ಇವರು ವೀರಮಣಿ ಕಡೆಯವರು.
ಹ್ಮ್, ಆಗುದಿಲ್ಲ. ಅದೇ ಶತ್ರುಘ್ನ ಕಡೆಯವರಿಗಿನ ರಕ್ಷಣೆ ಮಾಡುವ, ಇವರು ಹೇಗೂ ಬಿದ್ಕೊಂಡು ಹೋಗ್ಲಿ.
ಹಾ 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 ಹಾ
ಹಾ,
ಇಬ್ಬರಿಗೂ ಹಾಕು.
ಇಬ್ಬರಿಗೂ ಹಾಕಬೇಕಾ? ಇಲ್ಲ,
ಒಬ್ಬರಿಗೆ ಹಾಕಬೇಕು ಅಂತ ನಾ ಹಾಕ್ತೇನೆ.
ಬೇಡ ಬೇಡ ಬೇಡ, ನೀವು ಮತ್ತೊಲ್ಲ ಹಾಕಿದ್ರೆ ಇಲ್ಲ ಹಾಗೆ ಉಳಿತದೆ, ಇದಾಗುದಿಲ್ಲ.
ಹಾ, ಅಂದ್ರೆ ಒಬ್ಬರಿಗೆ ನೀ ಹಾಕ್ತೀಯ ಅಂತಾದ್ರೆ ನಾನು ಸಿಂಪಡಿಸ್ತೇನೆ ಇಬ್ಬರಿಗೂ ಅಂತ.
ಹಾ,
ಹಾಗೆ ಹಾಗೆ
ಬೇಡ, ಈಗ ಅದಾಗುದಿಲ್ಲ. ಹ್ಮ್ ಹ್ಮ್
ಆಗ ಒಬ್ಬರಿಗೆ ಸರಿಯಲ್ಲ. ಈಗೊಮ್ಮೆ ಅವರನ್ನು ಎಚ್ಚರಿಸಿದೆ ಅಂತಾದ್ರೆ ನೀವು ಬಂದಿದ್ಯಾಕೆ ಇಲ್ಲಿ?
ಹಾ, ಹೌದು,
ಕಪ್ಪಗಾಣಿಕೆಯನ್ನು ಪಡೆಯುವುದಕ್ಕೆ ಬೇಕಾಗಿ ವೀರಮಣಿಯೇ ಬಿದ್ದಿದ್ದಾನೆ ಇಲ್ಲಿ.
ಜೀವ ಇದ್ರೆ ಕೊಡುವುದಲ್ವಾ? ಕೊಡುವುದೆಲ್ಲಿಂದ?
ಮತ್ತೆ ಯಾರ ಕೊಡುದು?
ಒಟ್ಟು ಸಮಸ್ಯೆ ಬಿಗಿ ಆಯ್ತು, ಇದಕ್ಕೆ ಎಂತ ಪರಿಹಾರ?
ಈ ನಿನಗೆ ಇಬ್ಬರಿಗೂ ಎಬ್ಬಿಸ್ಲಿಕ್ಕೆ ಮನಸ್ಸಿಲ್ಲ.
ಮನಸ್ಸಿಲ್ಲ.
ಒಂದು ಕೆಲಸ ಮಾಡು,
ಹಾಗಂತ ನೀವು ಹೇಳಿದ್ದು ಕೇಳಲಿಕ್ಕೆ ಆಗುವುದಿಲ್ಲ ಅಂತಲ್ಲ. ರಾಮನ ಮಹತ್ವ ನಾನು ಮತ್ತೆ ಮೀರುವುದಿಲ್ಲ. ರಾಮನಿಗಾಗಿ ಬಂದವ ಅಲ್ವಾ ನಾನು?
ಒಂದು ಕೆಲಸ ಮಾಡು.
ಹಾ,
ಎಲ್ಲ ಕ್ಷಣಕ್ಕೂ ರಾಮ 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 ಅಂತ ಹೇಳ್ತೀಯಲ್ಲ, ಆ ರಾಮನನ್ನೇನು ಕರೆಸು,
ಹೌದೌದು. ಹಾ, ರಾಮ ದರ್ಶನ ಆಗ್ಲಿ.
ಅವ ಏನ್ ಹೇಳ್ತಾನೆ ಹಾಗೆ ಮಾಡು.
ಆಯ್ತು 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 ಆಯ್ತು. ರಾಮ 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 ರಾಮ.
ರಾಮದಯಾನಿದೆ ಪಾಹಿ ಜಯ ರಾಮ ಸ್ವಾಮಿ ಮರುತ ತನಯನ ಭಕ್ತಿ ಗೊಳೆಯುತ ಪರದೊಳಗ ಶ್ರೀರಾಮನೈತರ ಎರಗಿದನು ಜಯ ಜಯ ರಾಮ ಎನ್ನುತ್ತನುತಿಸಿ.
ರಘೋತ್ತಮ ರಾಮ ರಾಮ ಧನ್ಯ.
ಹನುಮಂತ, ನನ್ನನ್ನು ಅನನ್ಯ ಭಕ್ತಿಯಿಂದ ಒಲಿಸಿಕೊಂಡೆ ಅಲ್ಲ, ಕಾರಣ ಏನಂತ ಗೊತ್ತಾಗ್ಲಿಲ್ಲ.
ಆ ಧನ್ಯನಾದೆ ಪ್ರಭು.
ಹ
ವೀರಮಣಿ ಮೇಧಾಶ್ವವನ್ನು ಕಟ್ಟಿದ ಕಾರಣದ ಯುದ್ಧ ನಡೆಯಿತು, ಅವರೆಲ್ಲ ಅಳಿದಿದ್ದಾರೆ, ನಮ್ಮ ಸೇನೆಯವರು ಮಡಿದಿದ್ದಾರೆ.
ಹ
ಸಂಜೀವನಿಯನ್ನ ತಂದಿದ್ದೇನೆ, ಆದರೆ ಬದುಕಿಸುವುದಕ್ಕೆ ಯಾರನ್ನು ಬದುಕಿಸಬೇಕು, ಎಲ್ಲರನ್ನು ಬದುಕಿಸಬೇಕು ಗೊತ್ತಿಲ್ಲ.
ಹ್ಮ್ ಹ
ದೇವರ ಅಪ್ಪಣೆ ಆಗ್ಬೇಕು. ನಮ್ಮ ಶಿವದೇವರು ಇಲ್ಲೇ ಇದ್ದಾರೆ.
ಅಷ್ಟೇ ತಾನೇ.
ಹಾ
ಯಾವುದೇ ವ್ಯಕ್ತಿಯಾಗಲಿ ಇನ್ನೊಬ್ಬ ವ್ಯಕ್ತಿಯಲ್ಲಿ ಪ್ರೀತಿ ವಾತ್ಸಲ್ಯ ಮಮತೆಯಿಂದ ನಡೆದುಕೊಳ್ಳಬೇಕಾಗ್ತದೆ.
ಹಾ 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 ಹಾ
ಹಾಗಿರುವಂತ ಸಂದರ್ಭದಲ್ಲಿ ಯಾರಲ್ಲಿಯೂ ವೈರತ್ವವನ್ನು ಕಟ್ಟಿಕೊಳ್ಳಬಾರದು.
ಹಾ ಹಾ
ಹಾಗಾಗಿ ಹೇಳ್ತಾ ಇದ್ದೇನೆ, ಎಲ್ಲರನ್ನು, ಆ ಕಡೆಯವರನ್ನು ಈ ಕಡೆಯವರನ್ನು ಇಬ್ಬರನ್ನು ಎಬ್ಬಿಸಬೇಕು.
ಆದೀತು ಆದೀತು. ರಾಮ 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 ರಾಮ.
ಈ ಕಡೆಯಲ್ಲಿ ನಿಮ್ಮ ಸೇನೆ, ಈ ಕಡೆಯಲ್ಲಿ ನಮ್ಮ ಸೇನೆ.
ಹ್ಮ್
ಏಳುವಾಗ ಇಬ್ಬರು ಒಟ್ಟಾಗಿ ಎದ್ಬಿಟ್ರಲ್ಲ,
ಅಲ್ವಾ?
ಇದು ಎಂತ ಕತೆ ಇದು?
ಬೀಳುವಾಗ ಬೇರೆ ಬೇರೆ ಬಿದ್ದಿದ್ರು, ಏಳುವಾಗ ಒಟ್ಟು ಎದ್ರು.
ಹೌದು, ಬೇರೆ ಬಿದ್ದಿದ್ರು. ಹಾ ಹಾ.
ಯಾಕೆ? ರಾಮ ಇದ್ದಿದ್ರಿಂದ.
ಓ ರಾಮ, ಈಶರಾಮರಲ್ಲಿ ಭೇದ ಇಲ್ಲ,
ಹಾ, ಹರಿ ಮತ್ತು ಹರರಲ್ಲಿ ಯಾವ ಕಾರಣಕ್ಕೂ ಭೇದ ಇಲ್ಲವೇ ಇಲ್ಲ.
ಇಲ್ಲವೇ ಇಲ್ಲ. ಹಾ,
ದೇವರನ್ನು ಬೇರೆ ಬೇರೆ ಮಾಡಿದ್ದೇ ನೀವು ಭಕ್ತರು.
ಪೂರ್ತಿ ಹೇಳಲಿಕ್ಕೆ ನಾನು ಬೇರೆ ಮಾಡ್ಲಿಕ್ಕೆ ಹೋಗುದಿಲ್ಲ.
ಯಾಕೆ ಗೊತ್ತುಂಟ?
ಹಾ
ಒಬ್ಬ ಉದ್ದ ನಾಮ ಇಟ್ಟ, ಮತ್ತೊಬ್ಬ ಅಡ್ಡ ನಾಮ ಇಟ್ಟ.
ಹಾ ಹಾ
ನಮ್ಮ ದೇವರು ಇದು ಅಂತ ಹೇಳ್ದ.
ಹಾ.
ದೇವರೆಲ್ಲ ಒಂದೇ, ನಾಮ ಮಾತ್ರ ಹಲವು.
ಏನ್ ಅಲ್ಲ, ಅದು ಏನಾಗ್ತದೆ ಕೆಲವೊಮ್ಮೆ ದೇವರು ಒಂದೊಂದ್ಸರಿ ಒಟ್ಟಿದ್ರೆ ಈ ಸಮಸ್ಯೆ ಬರ್ತಿರ್ಲಿಲ್ಲ.
ಹಾ,
ದೇವರೇ ಬೇರೆ ಬೇರೆಯಾಗಿ ನಿಂತಾಗ ಎಂತ ಮಾಡುವ ಸಮಸ್ಯೆ?
ದೇವರು ಒಟ್ಟು ಇರ್ಲಿಕ್ಕೆ ಆಗುದಿಲ್ಲ.
ಹಾ
ಕೊಟ್ಟ ಆದಿಮಾಯ ಬೇರೆ ಬೇರೆ ಕಾರ್ಯ ಕೊಟ್ಟಿದ್ದಾಳೆ, ಬೇರೆ ಬೇರೆ ಜಾಗ ಕೊಟ್ಟಿದ್ದಾಳೆ.
ಹಾ ಹಾ
ಹಾಗಾದ್ರೆ ಹೀಗೆ ರಾಮ ಇಲ್ಲ ಬಂದ್ರಲ್ಲ, ಅವನೇ ಅಲ್ವ ಬಂದಿದ್ದು?
ಹಾ. ಹೌದೌದು
ನಾರಾಯಣನೇ ರಾಮನಾಗಿ ಬಂದಿದ್ದು ತಾನೆ.
ಹೌದೌದು.
ಮತ್ತೊಂದು ನನಗೂ ಒಂದು ಸ್ವಾರ್ಥ ಇತ್ತು.
ಹೌದಾ?
ಹೌದು, ನಾನು ಇಷ್ಟು ಮಾಡದೇ ಇದ್ರೆ ನೀನು ರಾಮನ ಕರೆಸುವುದೇ ಇಲ್ವಲ್ಲ.
ಹಾ. ಇಲ್ಲ ಇಲ್ಲ, ರಾಮ ದರ್ಶನವೇ ಆಗ್ತಿರ್ಲಿಲ್ಲ.
ನಾನು ಮದುವೆಯಾದ ಕಾಲಕ್ಕೆ ಒಂದು ಮಾತನ್ನು ಹೇಳಿದ್ದೇನೆ, ಜ್ಯೋತಿರ್ಮೇಧಕ್ಕೆ ರಾಮದರ್ಶನ ಆಗುವ ತನಕ ನಾ ಇಲ್ಲಿ ಇರ್ತೇನೆ, ಆ ಬಳಿಕ ಪೂರ್ಣಾಂಶವಾಗಿ ನಾನು ಕೈಲಾಸ ಸೇರಿಕೊಳ್ತೇನೆ ಅಂತ.
ಹಾ. ಓಹೋ.
ನನಗೆ ಇಲ್ಲಿಂದ ಬಿಟ್ಟು ಹೋಗಬೇಕು ಅಂತಾದ್ರೆ ರಾಮಚಂದ್ರ ಇಲ್ಲಿ ಬರಲೇಬೇಕು.
ಆ ಆ
ಆ ಕಾರಣಕ್ಕಾಗಿ ರಾಮ ದರ್ಶನಕ್ಕೆ ನಾನು ಕಾಯ್ತಾ ಇದ್ದೆ.
ಅದಕ್ಕೆ ದೇವರಾಟ ಅಂತ ಹೇಳುದಲ್ವಾ?
ನಿನ್ನ ಮುಖೇನವಾಗಿ ರಾಮ ದರ್ಶನ ಇಲ್ಲಿಗಾಗಿದೆ.
ಧನ್ಯ ಸ್ವಾಮಿ, ಧನ್ಯ.
ರಾಮ
ಹ್ಮ್
ರಾಮ ಎಂಬಂತ ವ್ಯಕ್ತಿ ಕಂಡಿದ್ದು ಈ ಯುಗದಲ್ಲಿ, ರಾಮ ಎಂಬಂತ ತಾರಕ ಮಂತ್ರ ಹುಟ್ಟಿದ್ದು ಈ ಮೊದಲೇ.
ಹ ಹ್ಮ್
ನಾನೇ ಶಿವೆಗೆ ಉಪದೇಶ ಮಾಡಿದ್ದು ಉಂಟು.
ಆ
ಹಾಗಾದರೆ ವ್ಯಕ್ತಿಯಾದವ ಸ್ಥಿರ ಅಲ್ಲ, ಆದರೆ ನಾಮ ಎಂಬುದು ಯಾವತ್ತು ಸ್ಥಿರವಾಗಿಯೇ ಉರಿಬೇಕು, ಅದು ತಾರಕವಾಗಿರಬೇಕು ಒಂದು.
ಹ ಹ್ಮ್ ಹ್ಮ್ ನಿಜ.
ಇನ್ನೊಂದು, ನಿನ್ನ ದರ್ಶನದಿಂದಾಗಿ ಎಲ್ಲೂ ವೈರತ್ವ ಇರುವುದಿಲ್ಲ.
ಹ ಹ್ಮ್ ಅಲ್ವಾ?
ವೈರತನದಲ್ಲಿಯೂ ಸ್ನೇಹ ಉಂಟಾಗುವುದು ರಾಮ ಎಂದಾಗ ಮಾತ್ರ.
ಆ
ರಾಮ ಬಂದಾಗ ಮಾತ್ರ ಈ ಭೂಮಿ ಪಾವನವಾಯಿತು.
ಹ್ಮ್
ಹ್ಮ್
ಬರೇ ಅಯೋಧ್ಯೆ ಮಾತ್ರ ಪಾವನವಾಗಿದ್ದಲ್ಲ,
ಹೌದು.
ಹ್ಮ್ ಮತ್ತೆ
ಇಡೀ ನಮ್ಮ ಭರತ ಖಂಡವೇ ನಿನ್ನಿಂದ ಪಾವನವಾಗಿದೆ ರಾಮ.
ಆ
ಹೆಚ್ಚೇನು,
ಹ
ಉತ್ತರಕ್ಕೂ ದಕ್ಷಿಣಕ್ಕೂ ಸೂರ್ಯನ ಬೆಳಕು ಎಲ್ಲೆಲ್ಲ ಬೀಳುತ್ತದೋ ಅಲ್ಲೆಲ್ಲವೂ ರಾಮನೇ ಇರುತ್ತಾನೆ.
ಹ್ಮ್
ಹ್ಮ್
ಕಣ ಕಣಗಳಲ್ಲಿಯೂ ರಾಮ ಇದ್ದಾನೆ, ಅಣು ರೇಣುವಿನಲ್ಲಿಯೂ ರಾಮ ಇದ್ದಾನೆ.
ಹ್ಮ್
ಹೀಗೆ ಪ್ರಪಂಚವನ್ನ ವ್ಯಾಪಿಸಿರುವಂತ ರಾಮ ಎಂಬಂತ ತಾರಕ ಮಂತ್ರದ ಮೂರ್ತಿ ಇದು.
ಖಂಡಿತ.
ಈ ಮೂರ್ತಿ
ಆ
ನಮ್ಮ ಹೃದಯದಲ್ಲಿಯೂ ಸ್ಥಾಪನೆ ಆಗಬೇಕು, ನಿಮ್ಮ ಹೃದಯದಲ್ಲಿಯೂ ಸ್ಥಾಪನೆ ಆಗಬೇಕು.
ಆ ಹ್ಮ್
ರಾಮ, ನಿನ್ನ ಮಂದಿರ ಕಟ್ಟದಲ್ಲಿಯೋ ಅಥವಾ ನಿನ್ನನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡದಲ್ಲಿಯೋ ಅಲ್ಲ,
ಹ್ಮ್ ಹ
ಅಯೋಧ್ಯೆಯಲ್ಲಿ ನೀನಿದ್ದರೂ ಇಡೀ ವಿಶ್ವವೇ ರಾಮರಾಜ್ಯ ಆಗಬೇಕು.
ಹ್ಮ್
ಆ
ಹ್ಮ್
ಆವಾಗ ಮಾತ್ರ ನಾವು ರಾಮ ರಾಮ ಎನ್ನುವುದಕ್ಕೆಲ್ಲ ಸಾರ್ಥಕತೆ ಬರ್ತದೆ.
ಹ್ಮ್
ಅಂತ ದಿವ್ಯ ಶಕ್ತಿಯನ್ನು ನಮಗೆಲ್ಲರಿಗೂ ಅನುಗ್ರಹಿಸಬೇಕು ಅಂತ ನಿನ್ನಲ್ಲಿ ನಾ ಕೇಳಿಕೊಳ್ಳುವುದು.
ಆದೀತು, ಇಚ್ಛೆಯಂತೆ ಆಗಲಿ.
ಹಾಗಾದ್ರೆ ಇವರನ್ನೆಲ್ಲ ಕೂಡಿಕೊಂಡು ನೀನು ಅಯೋಧ್ಯೆಗೆ ಹೋಗಬೇಕು,
ಆ
ಅಯೋಧ್ಯೆಗೆ, ಕೈಲಾಸ.
ನಾನು ಕೈಲಾಸಕ್ಕೆ ಹೋಗ್ತೇನೆ. ಇಬ್ಬರು ಒಂದಾಗಿ ಈ ಪ್ರಪಂಚಕ್ಕೆ ಮಂಗಳವನ್ನು ಹೇಳೋಣವಂತೆ.
ಆ ರಾಮ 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 ರಾಮ.
ರಾಮ.